ಅಧಿವೇಶನದ ಗಮನ ಸೆಳೆಯುವ ಸೂಚನೆ ಅಡಿಯಲ್ಲಿ shivamogga ಗ್ರಾಮಾಂತರ ಕ್ಷೇತ್ರದ ಶಾಸಕರು ಹಾಗೂ ಜೆಡಿಎಸ್ ಪಕ್ಷದ ಉಪನಾಯಕಿ Sharada pooryanaik ಅವರು shivamogga ದಲ್ಲಿ ಹಲವು ದಶಕಗಳಿಂದ ವಿವಾದಕ್ಕೆ ಕಾರಣವಾಗಿರುವ ತುಂಗಭದ್ರಾ ಸಕ್ಕರೆ ಕಾರ್ಖಾನೆ ಬಗ್ಗೆ ಪ್ರಸ್ತಾಪಿಸಿದರು. 1945ರಿಂದ ಇದುವರೆಗೆ ಸಕ್ಕರೆ ಕಾರ್ಖಾನೆ ವಿಷಯದಲ್ಲಿ ಆಗಿರುವ ಬೆಳವಣಿಗೆಗಳನ್ನು ಎಳೆ ಎಳೆಯಾಗಿ ಬಿಡಿಸಿಟ್ರು.
ಚರ್ಚೆಗೆ
ಸಕ್ಕರೆ ಕಾರ್ಖಾನೆಗೆ ಸೇರಿದ ಭೂಮಿಯನ್ನ ಲಪಟಾಯಿಸುವ ಪ್ರಯತ್ನ ನಡೆಯುತ್ತಿದೆ ಎಂದ ಅವರು, ಸರ್ಕಾರ ಕೂಡಲೇ ಈ ವಿಷಯದಲ್ಲಿ ಮಧ್ಯಪ್ರವೇಶಿಸಬೇಕು ಎಂದು ಒತ್ತಾಯಿಸಿದರು. bhadravathi ಹಾಗೂ ತರೀಕೆರೆ ತಾಲೂಕಿನ ಹಲವು ಗ್ರಾಮಗಳ ನಿವಾಸಿಗಳು ಎದುರಿಸುತ್ತಿರುವ ಸಂಕಷ್ಟಗಳನ್ನ ನಿವಾರಿಸಬೇಕು ಅಂತ ಈ ವೇಳೆ ಹೇಳಿದರು. ಈ ಸಂಬಂಧ Sharada pooryanaik ಅವರು ಸದನದಲ್ಲಿ ಪ್ರಸ್ತಾಪಿಸಿದರು. ಕೆಲ ವ್ಯಕ್ತಿಗಳು ಜೆಸಿಬಿ ಜೊತೆಗೆ ಬಂದು ಒಕ್ಕಲೆಬ್ಬಿಸುವ ದೃಶ್ಯಗಳನ್ನ ಸಿನಿಮಾಗಳಲ್ಲಿ ನೋಡ್ತಿದ್ದೀವಿ, ಈಗ ಅಂತಹದ್ದೇ ದೃಶ್ಯಗಳು ತಮ್ಮ ಕ್ಷೇತ್ರದಲ್ಲಿ ಕಾಣ್ತಿವೆ ಅಂತ ಆತಂಕ ವ್ಯಕ್ತಪಡಿಸಿದ್ರು ಶಾಸಕಿ.
610 ಎಕರೆ ವೆಟ್ಲ್ಯಾಂಡು ಹಾಗೂ 1601 ಎಕರೆ, ಟೋಟಲ್ 2212 ಎಕರೆಯಷ್ಟು ಲ್ಯಾಂಡ್ ಅನ್ನ ರೈತರಿಂದ ಖರೀದಿ ಮಾಡ್ಕೊಳ್ತಾರೆ. ನಂತರದಲ್ಲಿ ಫ್ಯಾಕ್ಟರಿ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ ಅಧ್ಯಕ್ಷರೇ. ಅವ್ರು ತಗೊಂಡಿರ್ತಕ್ಕಂಥ ಸಂಪೂರ್ಣ ಟೋಟಲಿ 3686 ಎಕರೆ ಲ್ಯಾಂಡ್ ಅಲ್ಲಿ ಕೇವಲ 1705 ಎಕರೆ ಲ್ಯಾಂಡ್ ಅನ್ನು ಮಾತ್ರ ಅವರು ಕಬ್ಬು ಬೆಳೆಯೋದಕ್ಕೆ ಉಪಯೋಗಿಸ್ಕೊಂಡು 1981 ಎಕರೆಯಷ್ಟು ಭೂಮಿಯನ್ನು ವೇಸ್ಟ್ ಲ್ಯಾಂಡ್ ಆಗಿ ಬಿಟ್ಟಿರ್ತಾರೆ ಅಧ್ಯಕ್ಷರೇ. ಅವೆಲ್ಲ ಈಗ ತರೀಕೆರೆ ಗ್ರಾಮದಲ್ಲಿದ್ದಾವೆ, ಕೆಲವೊಂದು bhadravathi ತಾಲೂಕುಗಳಲ್ಲಿ ಇದಾವೆ ಅಧ್ಯಕ್ಷರೇ. ಅಧ್ಯಕ್ಷರೇ, 1978ರಲ್ಲಿ ಕರ್ನಾಟಕ ಘನ ಸರ್ಕಾರವು 1961ರ ಕರ್ನಾಟಕ ಲ್ಯಾಂಡ್ ಆಕ್ಟ್ ಪ್ರಕಾರ 1987ಕ್ಕೆ ಅವರು ಏನ್ 30 ವರ್ಷದ ಲೀಸ್ ಪೀರಿಯಡ್ ಮುಗ್ದು ಹೋಗುತ್ತೆ. ಆದ್ರೆ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಪ್ರಕಾರ ಅವ್ರನ್ನ 79AB ಪ್ರಕಾರ ಕೇವಲ 50 ಎಕರೆಗೆ ಮಾತ್ರ ಸೀಲಿಂಗ್ ಲಿಮಿಟ್ ಮಾಡಿ ಸರ್ಕಾರ ಆದೇಶವನ್ನು ಹೊರಡಿಸುತ್ತೆ. ಜೊತೆಗೆ ಒಂದು ಗೆಜೆಟ್ ನೋಟಿಫಿಕೇಶನ್ ಸಹ ಆಗುತ್ತೆ ಅಧ್ಯಕ್ಷರೇ. ಅದಕ್ಕೆ 1979ರಲ್ಲಿ ಇದಕ್ಕೆ ಗೆಜೆಟ್ ನೋಟಿಫಿಕೇಶನ್ ಆಗಿದೆ ಅಧ್ಯಕ್ಷರೇ. ಅವರಿಗೆ ಸೀಲಿಂಗ್ ಲಿಮಿಟ್ ಆಗಿದೆ 50 ಎಕರೆ ಮಾತ್ರ. ಆದ್ರೆ ಅಧ್ಯಕ್ಷರೇ, ಅವ್ರು ಮಾಡಿರ್ತಕ್ಕಂತಹದ್ದು ಕೆಲವೊಂದು ಪ್ರಶ್ನಿಸ್ಕೊಂಡು ಆ ವ್ಯಕ್ತಿ ಹೈಕೋರ್ಟ್ ಮೆಟ್ಲನ್ನೆಲ್ಲ ಏರಿದ್ದಾರೆ. ಅದರಲ್ಲಿ 1503 ಎಕರೆ ಏನು ಸರ್ಕಾರ ಅವರಿಗೆ ಲೀಸ್ ಕೊಟ್ಟಿತ್ತು, ಅದರಲ್ಲಿ ಕೇವಲ ಅವರು 1126 ಎಕರೆಯಷ್ಟು ಭೂಮಿಯನ್ನು ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಿಗೆ ಅಡಮಾನವನ್ನಿಟ್ಟು ಸಾಲವನ್ನು ತೆಗೆದುಕೊಳ್ತಾರೆ. ಇದನ್ನು ಪ್ರಶ್ನಿಸಿ ಅಧ್ಯಕ್ಷರೇ, ಕಂಪನಿಯವರು ಮದ್ರಾಸ್ ಹೈಕೋರ್ಟ್ ಅಲ್ಲಿಯೂ ಸಹ ಪಿಟಿಷನ್ ನಂಬರ್ 170 ಆಫ್ 1995 ರಲ್ಲಿ 1200 ಎಕರೆಯನ್ನ ಅಲ್ಲೂ ಅಡಮಾನ ಇಟ್ಟು ಅಲ್ಲೂ ಸಹ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ 42 ಕೋಟಿಯಷ್ಟು ಲೋನ್ ತೆಗೆದುಕೊಳ್ತಾರೆ. ಇದೆಲ್ಲ ಆದ ನಂತರದಲ್ಲಿ ಮದ್ರಾಸ್ ಉಚ್ಚ ನ್ಯಾಯಾಲಯದಲ್ಲಿ ತುಂಗಭದ್ರಾ ಶುಗರ್ ಫ್ಯಾಕ್ಟರಿ ರಿಕವರಿಗೋಸ್ಕರ ಬ್ಯಾಂಕ್ನವರು ಅವ್ರ ಮೇಲೆ ಕೇಸ್ ಹಾಕೊಂಡಾಗ ಅಲ್ಲಿರ್ತಕ್ಕಂತಹ ಬ್ಯಾಂಕ್ ತುಂಗಭದ್ರಾ ಕೋರ್ಟ್ ಉಚ್ಚ ನ್ಯಾಯಾಲಯ ತುಂಗಭದ್ರಾ ಶುಗರ್ ಫ್ಯಾಕ್ಟರಿನೇ ಬೇರೆ, ದೇವಿ ಶುಗರ್ಸ್ ಫ್ಯಾಕ್ಟರಿನೇ ಬೇರೆ, ಇದು ಅವರಿಗೆ ಸಂಬಂಧ ಬರೋದಿಲ್ಲ ಅಂತ ಹೇಳಿ ಅವರು ಆದೇಶವನ್ನು ಆಗುತ್ತೆ. ಆದ್ರೆ ಆ ವ್ಯಕ್ತಿ ಮಣಿವೇಲನ್ ಅನ್ನೋರು ತುಂಗಭದ್ರಾ ಶುಗರ್ ಫ್ಯಾಕ್ಟರಿಯಿಂದ ದೇವಿ ಶುಗರ್ಸ್ನವ್ರು ನಾವು ಅಲ್ಲಿಂದ ಪಾಲುದಾರರಾಗಿ ನಾವು ಇದರಲ್ಲಿ ಎಂಟ್ರಿ ಆಗಿದ್ದೀವಿ ಅಂತೇಳಿ ಮಣಿವೇಲನ್ ಅನ್ನೋರು ಎಂಟ್ರಿ ಆಗಿದ್ದಾರೆ ಅಧ್ಯಕ್ಷರೇ. ಆದ್ರೆ ಅವರ ಓನರ್ಶಿಪ್ಪಿನ ಬಗ್ಗೆ ಈಗಲೂ ಸಹ ನಮ್ಗೆ ತುಂಬಾ ಗೊಂದಲ ಇದೆ. ಇದು ನಕ್ಸಲ್ ಠಾಕೂರ್ ಅವರಿಂದ ಇವ್ರಿಗೆ ಹೇಗಾಯ್ತು, ಮತ್ತೆ ಈಗಲೂ ಸಹ ರೆಕಾರ್ಡ್ಸ್ ಅಲ್ಲೆಲ್ಲ ತುಂಗಭದ್ರಾ ಶುಗರ್ ಫ್ಯಾಕ್ಟರಿ ಅಂತ ಓಡ್ತಾ ಇರೋದ್ರಿಂದ ಇವರಿಗೆ ಯಾವ ರೀತಿ ಹಕ್ಕಿದೆ. ಜೊತೆಗೆ ಇವರು ಸುಮಾರು ಒಂದು 10-12 ಕೇಸುಗಳನ್ನ ಈಗಲೂ ಸಹ ಕೋರ್ಟಲ್ಲಿ ನಡ್ಕೊಂಡು ಬರ್ತಾ ಇದೆ ಅಧ್ಯಕ್ಷರೇ. ಹಾಗಾಗಿ ಈ ದಾವೆಗಳನ್ನು ಈ ಸ್ವತ್ತುಗಳು ದೇವಿ ಶುಗರ್ಸ್ ಕಂಪನಿಗೆ ಸೇರಿದ್ದಾವೆಂದು ಘನ ನ್ಯಾಯಾಲಯಕ್ಕೆ ತಪ್ಪು ಮಾಹಿತಿಯನ್ನು ನೀಡಿ ಇಲ್ಲಿ ದೊಡ್ಡ ದೊಡ್ಡ ಕಾರ್ಪೊರೇಟರ್ಸ್ ಜೊತೆಗೆ ಭೂಗಳರ ಜೊತೆಗೆ ಸೇರ್ಕೊಂಡು ಇಲ್ಲಿ ತುಂಬಾ ಸರ್ಕಾರಕ್ಕೂ ದಿಕ್ ತಪ್ಪಿಸ್ತಾ ಇದ್ದಾರೆ. ಅಲ್ಲಿರೋ ಜನರಿಗೂ ಸಹ ಒಂದ್ ರೀತಿಯ ಆತಂಕ ಭಾವನೆಯನ್ನು ಮೂಡಿದೆ ಅಧ್ಯಕ್ಷರೇ. ಅಲ್ಲಿ ಸುಮಾರು ಆಗಿ ಒಂದು 10-12 ಸಾವಿರ ಜನ ಜೀವನವನ್ನು ಕಲ್ಪಿಸ್ಕೊಂಡಿದ್ದಾರೆ ಅಧ್ಯಕ್ಷರೇ. ಅದರಲ್ಲಿ ನನ್ನ ಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂಥದ್ದು ಹರ್ಗೆ ವಾರ್ಡ್. ಹರ್ಗೆ ವಾರ್ಡಲ್ಲಿ ಎಲ್ಲಾ ಸರ್ವೆ ನಂಬರ್ ಅಲ್ಲೂ ಸುಮಾರು 400 ಮನೆಗಳಿದೆ. 40-50 ವರ್ಷದಿಂದ ಈ ಫ್ಯಾಕ್ಟ್ರಿ ಬರೋಕ್ಕಿಂತ ಮುಂಚೆಯಿಂದನೂ ಇರ್ತಕ್ಕಂಥದ್ದು. ಅವತ್ತು ಅದು ಗ್ರಾಮ ಆಗಿತ್ತು, ಇವತ್ತು ವಾರ್ಡ್ ಆಗಿದೆ ಅಧ್ಯಕ್ಷರೇ. ಅಲ್ಲಿ ಇವತ್ತು ಸರ್ಕಾರದ ಕೊಟ್ಟಿರ್ತಕ್ಕಂಥ ಶಾಲೆಗಳಿದಾವೆ, ಅಂಗನವಾಡಿಗಳಿದೆ, ಬೇರೆ ಬೇರೆ ಶಾಲೆ ಸರ್ಕಾರದ ಬಿಲ್ಡಿಂಗ್ಸ್ ಇದಾವೆ. ಜೊತೆಗೆ ನೆಕ್ಸ್ಟ್ ಅಧ್ಯಕ್ಷರೇ ಮಲಗೊಪ್ಪ ಗ್ರಾಮ. ಮಲಗೊಪ್ಪ ಗ್ರಾಮದಲ್ಲಿ ತುಂಬಾ ದೊಡ್ಡ ಗ್ರಾಮ, 500 ಮನೆಗಳಿದಾವೆ. ಜೊತೆಗೆ ಅದರಲ್ಲಿ ಗ್ರಾಮ ಇವಾಗ ವಾರ್ಡ್ ಆಗಿದೆ ಅಧ್ಯಕ್ಷರೇ. ಅಲ್ಲಿ ಲ್ಯಾಂಡ್ ಇದ್ರಲ್ಲೂ ಸಹ ಲ್ಯಾಂಡ್ ಅಕ್ವಿಸೇಷನ್ ಅಲ್ಲಿ ಸುಮಾರು ಜನಗಳು ಭೂಮಿಯನ್ನು ಕಳ್ಕೊಂಡಿದ್ದಾರೆ. ಅವರಿಗೆಲ್ಲ ಸ್ಟ್ರಕ್ಚರಲ್ ಇದನ್ನ ಮಾತ್ರ ಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ಸಹ ಮೂಲ ದಾಖಲೆಗಳು ಇಲ್ಲ ಅಂತ ಹೇಳಿದ್ರು ಸಹ ಅವರಿಗೆಲ್ಲರಿಗೂ ಖಾತೆ ಇರೋದ್ರಿಂದ ಅವ್ರು ಕಟ್ಟಿರ್ತಕ್ಕಂಥ ಬಿಲ್ಡಿಂಗ್ಗಳಿಗೆ ಇವತ್ತು ದುಡ್ಡು ಕೊಟ್ಟಿದೆ ಸರ್ಕಾರದಿಂದ. ಇವಾಗ ಮತ್ ಪುನಃ ಅಧ್ಯಕ್ಷರೇ ಇದೇ ಲ್ಯಾಂಡ್ ಅಲ್ಲಿ ನಾವು ಸರ್ವೆ ನಂಬರ್ 55ರಲ್ಲಿ 5 ಎಕರೆ ಜಾಗದಲ್ಲಿ ಕಾಡಾ ಕಚೇರಿ, ಸರ್ಕಾರದ ಕಚೇರಿ ಇದೆ, ಮತ್ತು ಸಾರಿಗೆ ಇಲಾಖೆಯವರಿಗೆ ಕಚೇರಿ ಇದೆ, RTO office ಇದೆ. ಹೀಗೆಲ್ಲ ಗ್ರಾಮಗಳೇ ನಿರ್ಮಾಣ ಆಗಿದೆ ಅಧ್ಯಕ್ಷರೇ. ಮತ್ತೆ ನೆಕ್ಸ್ಟ್ ತೊಪ್ಪಿನಘಟ್ಟ, ಇದು ಸಹ ವಾರ್ಡಿಗೆ ಸಂಬಂಧಪಟ್ಟತಕ್ಕಂಥದ್ದು. ಇಲ್ಲೂ ಸಹ 400 ಮನೆಗಳಿದಾವೆ ಅಧ್ಯಕ್ಷರೇ. ಇಲ್ಲಿ ಮೊನ್ನೆ ರೀಸೆಂಟ್ ಆಗಿ 2 ತಿಂಗಳ ಹಿಂದೆ ಸರ್ಕಾರದಿಂದ ಏನು ಸ್ಮಶಾನ ಭೂಮಿ ಅಂತ ಹೇಳಿ ಅವರಿಗೆ ಸ್ಯಾಂಕ್ಷನ್ ಆಗಿತ್ತು. ಆ ಸ್ಮಶಾನ ಭೂಮಿಗೆ ಸತ್ತ ವ್ಯಕ್ತಿಯನ್ನು ಹೂಳಕ್ ಹೋದಾಗ ಅಲ್ಲಿರ್ತಕ್ಕಂಥ ಮಣಿವೇಲನ್ ಅನ್ನೋ ವ್ಯಕ್ತಿಗಳ ಹಿಂಬಾಲಕರ ಜೊತೆಗೆ ಬಂದು ಅಲ್ಲಿ ಗಲಾಟೆ ಮಾಡಿ ಅವ್ರಿಗೆ ಅಂತ್ಯಕ್ರಿಯೆಗೂ ಸಹ ತುಂಬಾ ತೊಂದರೆ ಕೊಟ್ಟಾಗ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಅಲ್ಲಿ ಅಂತ್ಯ ಸಂಸ್ಕಾರವನ್ನ ಆ ಗ್ರಾಮಸ್ಥರು ಮಾಡ್ಬೇಕಂತ ಪ್ರಸಂಗದಲ್ಲಿದ್ದಾರೆ ಅಧ್ಯಕ್ಷರೇ. ನಿಧಿಗೆ ಗ್ರಾಮ ಅಧ್ಯಕ್ಷರೇ, ನಿಧಿಗೆ ಗ್ರಾಮದಲ್ಲಿ ಖರಾಬ್ ಲ್ಯಾಂಡ್, ಅದು ಖರಾಬ್ ಲ್ಯಾಂಡ್ ಅಲ್ಲಿ ಅವತ್ತು ಅಪ್ಸೆಟ್ ಪ್ರೈಸ್ ಅಲ್ಲಿ ಕಟ್ಕೊಂಡು ಅಲ್ಲಿರೋ ಕಾರ್ಮಿಕರಿಗೆ ಅವರು ಕಟ್ಟಡ ಕಟ್ಕೊಟ್ಟಿದ್ರು. ಆದ್ರೆ ಅದೆಲ್ಲ ಬಿದ್ದೋಗಿರೋದ್ರಿಂದ ಅಲ್ಲಿರ್ತಕ್ಕಂಥವ್ರು ಅದನ್ನೆಲ್ಲ ಪುನಃ ಕಟ್ಕೊಂಡು ನೀಟಾಗಿ ಇವತ್ತು ಅಲ್ಲಿ ಜೀವನ ಮಾಡ್ತಿದ್ದಾರೆ ಅಧ್ಯಕ್ಷರೇ. ಮೊನ್ನೆ ಅಲ್ಲಿನೂ ಸಹ ನಮ್ಮ ಮೆಸ್ಕಾಂದವರು ಅಲ್ಲಿರ್ತಕ್ಕಂಥ ಮನೆಯವರಿಗೆಲ್ಲ ಒಂದು ನೋಟಿಸ್ ಕೊಡ್ತಾರೆ ಅಧ್ಯಕ್ಷರೇ. ನೋಟಿಸ್ ಏನಕ್ಕಪ್ಪ ಅಂತ ಹೇಳಿದ್ರೆ, ನಿಮ್ ಕರೆಂಟ್ ಬಿಲ್, ನೀವು ಕರೆಂಟನ್ನ ಹೇಗ್ ತಗೊಂಡ್ರಿ, ಏನು ನಿಮ್ಮ ಮೂಲ ದಾಖಲೆ ಕೊಡಿ ಅಂತೇಳಿ. ಅಲ್ಲ, ನೀನೇರಪ್ಪ ಅವರಿಗೆಲ್ಲ ಕೇಳಕ್ಕೆ ಅಂತ ನಾನು ಪ್ರಶ್ನೆ ಮಾಡಿದಾಗ ಅವನ ಹತ್ರ ಉತ್ತರ ಇಲ್ಲ. ಆ ಶುಗರ್ ಫ್ಯಾಕ್ಟರಿಯ ಲ್ಯಾಂಡ್ನವರು ನಮ್ಗೆ 60-70 ಲಕ್ಷ ನಮ್ದು ಇದನ್ನ ಕಟ್ಟಬೇಕಿತ್ತು, ಇದನ್ನ ಬಿಡಿಸ್ಕೊಟ್ರೆ ನಾವು ಮಾಡ್ತೀವಿ ಅಂದ್ರು. ಹಾಗಾಗಿ ನೋಡಿ, ಇದು ಯಾವ್ದು ನೀತಿ ಅಂತ ಬೈದ ಮೇಲೆ ಅವರು ಆ ತಂಟೆಗೆ ಹೋಗ್ತಾ ಇಲ್ಲ ಅಧ್ಯಕ್ಷರೇ. ಹೀಗೆ ಎಲ್ಲಾ ರೀತಿಯಲ್ಲೂ ತನ್ನ ಮನಿ ಪವರ್ ಅನ್ನ ಉಪಯೋಗಿಸ್ಕೊಂಡು ಕಾಣದ ಹಸ್ತಗಳು ಇದರಲ್ಲಿ ಕೈವಾಡ ಇದೆ ಅಧ್ಯಕ್ಷರೇ. ದಯವಿಟ್ಟು ಸರ್ಕಾರ ಇದರಲ್ಲಿ ಎಂಟ್ರಿ ಆಗ್ಲೇಬೇಕಾಗಿದೆ. ಆ ಪರಿಸ್ಥಿತಿ ನನ್ನ ಕ್ಷೇತ್ರದ ಇವತ್ತು ರೈತರು, ಬಡವರು ಎಲ್ಲರೂ ಆತಂಕದಲ್ಲಿದ್ದಾರೆ. ಸದಾಶಿವಪುರ ಅಂತ ಹೇಳಿ ಹಕ್ಕಿಪಿಕ್ ಕ್ಯಾಂಪಿನ ಜನತೆ ಅಧ್ಯಕ್ಷರೇ, ಇಲ್ಲಿ ಸಹ 6 ಎಕರೆ 33 ಗುಂಟೆಯಲ್ಲಿ ಸದಾಶಿವಪುರ ಇದೆ, ಚಿಕ್ಕಮರಡಿ ಇದೆ, ಹರಪನಹಳ್ಳಿ ಕ್ಯಾಂಪು, ಹರಪನಹಳ್ಳಿ ತಾಂಡ, ಪಿಳ್ಳಿಂಗೇರೆ ಇವೆಲ್ಲವನ್ನು ಸೇರ್ಕೊಂಡು ಸುಮಾರು 1,500ದಷ್ಟು ಮನೆ ಈ ಊರಲ್ಲಿದೆ. ಎಲ್ಲರಿಗೂ ಹಕ್ಕುಪತ್ರ ಇದೆ. ಸರ್ಕಾರದ ಮೂಲಭೂತ ಸೌಕರ್ಯಗಳನ್ನೆಲ್ಲವನ್ನೂ ನಾವು ಅವ್ರಿಗೆ ಕೊಟ್ಟಿದ್ದೀವಿ. ಶಾಲೆ, ವಸತಿ ಶಾಲೆಗಳಿದಾವೆ. ಇಲ್ಲಿ ವಸತಿ ಶಾಲೆ ಹಕ್ಕಿಪಿಕ್ಕಿ ಕ್ಯಾಂಪ್ ಇರೋದ್ರಿಂದ ಆ ಮಕ್ಕಳಿಗೋಸ್ಕರ ವಸತಿ ಶಾಲೆನೂ ಸಹ ಅಲ್ಲಿದೆ ಅಧ್ಯಕ್ಷರು. ತುಂಬಾ ಒಳ್ಳೆ ಬಿಲ್ಡಿಂಗ್ ಕಟ್ಕೊಂಡು ಮಾಡ್ತಾ ಇದ್ದಾರೆ. 1974ರಲ್ಲಿ LRF ಮುಖಾಂತರ ಹಲವಾರು ಸ್ವಾಧೀನ ಹೊಂದಿರುವ ರೈತರಿಗೆ ಹಕ್ಕುಪತ್ರ ನೀಡಿದ್ದು, ಇನ್ನುಳಿದ ಭೂಮಿಯಲ್ಲಿ ಫಾರಂ ನಂಬರ್ 50ರ ಅರ್ಜಿಯನ್ನು ಸಲ್ಲಿಸಿ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದಂತೆ ಹಕ್ಕುಪತ್ರವನ್ನು ಸಹ ನೀಡಿದ್ದಾರೆ. ಇನ್ನುಳಿದ ಕೆಲವು ಜಮೀನು ಸ್ವಾಧೀನತೆ ಹೊಂದಿರುವ ರೈತರಿಗೆ ನ್ಯಾಯಾಲಯದ ಆದೇಶದಂತೆ ಹಕ್ಕುಪತ್ರ ಕೊಡುವುದು ಒಂದು ಬಾಕಿ ಇದೆ ಅಧ್ಯಕ್ಷರೇ. ತರಗನಹಳ್ಳಿ ಗ್ರಾಮನೂ ಸಹ 5 ಸರ್ವೆ ನಂಬರ್ 57ರಲ್ಲಿ 11 ಎಕರೆ 30 ಗುಂಟೆಯಲ್ಲಿ ಇಲ್ಲೂ ಸಹ ಜನ ಅವರು ಅಂಗನವಾಡಿ, ದೇವಸ್ಥಾನ, ಮನೆ ಎಲ್ಲವನ್ನು ಕಟ್ಕೊಂಡು ಅಲ್ಲಿ ಜೀವನ ಮಾಡ್ತಿದ್ದಾರೆ. ಇವತ್ತು ಯರಗ್ನಾಳ್ ಅಧ್ಯಕ್ಷರೇ, ನಮ್ಮ ಅರಜ್ಞಾನ ಅಂದ್ರೆ ಅವರ ಕಾನ್ಸ್ಟಿಟ್ಯೂಯೆನ್ಸಿಗೆ ಸಂಬಂಧಪಟ್ಟಕ್ಕಂಥದ್ದು, ಅದನ್ನ ಬಹುಶಃ ಅವ್ರು ಮಾತಾಡ್ಬೇಕಾದ್ರೆ ಅದನ್ನ ಅವ್ರು ಹೇಳ್ತಾರೆ.
ಓಕೆ,
ಮಾನ್ಯ ಅಧ್ಯಕ್ಷರೇ, ಕೊನೆಗೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಸಾಲ ಪಡೆದಿರ್ತಕ್ಕಂತಹ ಈ ಮಾರ್ಟ್ಗೇಜ್ ಆಗಿರೋ ಭೂಮಿ ಬ್ಯಾಂಕ್ ವಶಪಡಿಸಿಕೊಂಡು ಸಾಲವನ್ನು ರಿಕವರಿಗೋಸ್ಕರ ಟ್ರಿಬ್ಯುನಲ್ ನ್ಯಾಯಾಲಯ ಆದೇಶ ಮಾಡಿರುತ್ತೆ.
ನೀವು ಮುಗಿಸಿ.
ಅದರಿಂದ ಬ್ಯಾಂಕ್ನವರು ಹರಾಜು ಪ್ರಕ್ರಿಯೆ ಮಾಡಿದಾಗ ಅನಿತಾ ಇನ್ಫ್ರಾಸ್ಟ್ರಕ್ಚರ್ಸ್ನವರು ಬಿಡ್ಡನ್ನು ಗೆದ್ದಿರ್ತಾರೆ. ಆದ್ರೆ ಬ್ಯಾಂಕ್ನವರು ಪುನಃ ಅವರಿಗೆ ಕಾಲಾವಕಾಶ ಕೋರಿರೋದ್ರಿಂದ ಕೊನೆಗೆ ಅನಿತಾ ಇನ್ಫ್ರಾಸ್ಟ್ರಕ್ಚರ್ಸ್ನವರು ಸುಪ್ರೀಂ ಕೋರ್ಟಿಗೆ ಅಲ್ಲಿ ಇಲ್ಲಿ ದಾವೆ ಹುಡ್ಕೊಂಡಿರ್ತಾರೆ. ಮಾನ್ಯ ಅಧ್ಯಕ್ಷ, ಇವನ್ನೆಲ್ಲ ಬಗೆಹರಿಸಿಕೊಂಡು ಕೊನೆಗೂ ದೇವಿ ಶುಗರ್ಸ್ ಕಂಪನಿ ಜಾಮೀನ್ದಾರರಾದ ತುಂಗಭದ್ರಾ ವರ್ಕ್ಸ್ನವರಿಗೆ ಬ್ಯಾಂಕಿನವರು ಬೇಬಾಕಿ ಪತ್ರವನ್ನು ನೀಡಿರ್ತಾರೆ. ತದನಂತರ shivamogga ಜಿಲ್ಲಾಧಿಕಾರಿಗಳಾದ ಗಣೇಶನ್ ಅವರು ಘನ ನ್ಯಾಯಾಲಯದಲ್ಲಿ 23/8/2001ರಂದು 79B act ಅನ್ನು ಎತ್ತಿ ಹಿಡಿದು ಉಳಿದ ಭೂಮಿಯನ್ನು ಸರ್ಕಾರದ ವಶಕ್ಕೆ ಪಡೆಯಲು ತಹಶೀಲ್ದಾರ್ ಅವರಿಗೆ ಆದೇಶ ಹೊರಡಿಸಿದ್ದಾರೆ. ಈ ಎಲ್ಲಾ ವರದಿಗಳನ್ನು ಮಾನ್ಯ ಅಧ್ಯಕ್ಷರಿಗೆ ನೀಡಲು ಬಯಸುತ್ತೇನೆ. ದಯವಿಟ್ಟು 79AB ಅನ್ನೋದು ಬರೀ ಶ್ರೀಮಂತರಿಗೆ ಮಾತ್ರ ಬಚಾವ್ ಮಾಡೋಕ ಅಥವಾ ಬಡವರಿಗೆ ಬಚಾವ್ ಮಾಡೋದಕ್ಕ ಇದು ಸೀಲಿಂಗ್ ಪಾಯಿಂಟ್, ರೆವೆನ್ಯೂ ಆಕ್ಟ್ ಪ್ರಕಾರ ಆಗಿರ್ತಕ್ಕಂಥದ್ದು ಅಧ್ಯಕ್ಷರೇ.
ಓಕೆ,
ಇದನ್ನ ನೀವು ದಯವಿಟ್ಟು ಸರ್ಕಾರದ ಗಮನಕ್ಕೆ ಸಂಪೂರ್ಣ ನಾನು ಇದನ್ನ ಕೊಡ್ತೀನಿ. ಇದನ್ನ ಗಮನಕ್ಕೆ ತಂದು ನಮ್ಮ ಕ್ಷೇತ್ರದ ಜನತೆ ತುಂಬಾ ಆತಂಕದಲ್ಲಿದ್ದಾರೆ ಅಧ್ಯಕ್ಷರೇ, ಅದಕ್ಕೆ ಬಗೆಹರಿಸ್ಕೊಡ್ಬೇಕಾಗತ್ತೆ. ಜೊತೆಗೆ ಇನ್ನೂ ಇದೆ ಅಧ್ಯಕ್ಷ, ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಷ್ಟೇ ಹೇಳ್ತಾ ಇದ್ದೀನಿ ನಾನು, ಎಲ್ಲಾನು ಹೇಳ್ತಾ ಇಲ್ಲ ನಿಮಗೆ.
ನೆಕ್ಸ್ಟ್ ನೋಡ್ಬೋದು.
ಈಗ ಇವತ್ತು
ಮಾನ್ಯ ಅಧ್ಯಕ್ಷರೇ, ಇದ್ರಲ್ಲಿ ನನಗೆ ಡೌಟ್ ಬರ್ತಾ ಇರೋದು ಮಣಿವೇಲನ್ ಅನ್ನೋ ವ್ಯಕ್ತಿ ಅಲ್ಲಿ ಓನರ್ ಹೌದೋ ಅಲ್ಲೋ ಅನ್ನೋದು ಮೇಜರ್ ಆಗಿ.
ಓಕೆ,
ಅವ್ರು ಯಾವ ರೀತಿ ಆ ಜನಗಳಿಗೆ ಗೊಂದಲ ಎಬ್ಬಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾನು ನಿಮ್ಗೆ ರೈತರಿಗೆ ಜಮೀನ್ ಬಿಟ್ಕೊಟ್ಬಿಡ್ತೀನಪ್ಪ, ರಿಜಿಸ್ಟ್ರೇಷನ್ ಮಾಡ್ಕೊಡಕ್ ಇವ್ರು ಯಾರು, ಇವ್ರಿಗೆ ಏನ್ ಹಕ್ಕಿದೆ? ಇವನ್ನೆಲ್ಲ ಗೊಂದಲ ಮಾಡಿ ನಮ್ಮ ಕ್ಷೇತ್ರದ ಜನಕ್ಕೆ ನೆರವಿಗೆ ತಾವು ಬರಲೇಬೇಕಾಗುತ್ತೆ ಅಧ್ಯಕ್ಷರೇ.
ಆಯ್ತು
ಜೊತೆಗೆ ಸೂಡಾ ಹಾಗೂ ಮಹಾನಗರ ಪಾಲಿಕೆಗಳಿಗೆ ಖಾತೆ ಬದಲಾವಣೆಗೆ ಮತ್ತೆಲ್ಲವನ್ನು ಕೊಟ್ಟಿದ್ದಾರೆ. ಇದನ್ನ ಯಾವುದು ಮಾಡಬಾರ್ದು. 79B ceiling limit ಆದೇಶ ಇರೋದ್ರಿಂದ, ಜೊತೆಗೆ 2013 ಅಲ್ಲಿ ಒಂದು ಕೇಸ್ ಇದೆ ಅಧ್ಯಕ್ಷರೇ, ಇವ್ರದ್ದು 2013 ಕೇಸ್ ಇನ್ನೂ ಬಗೆಹರಿದಿಲ್ಲ ಸರ್. ಇದರಲ್ಲಿ ಕೋರ್ಟಲ್ಲಿ ಅದು ಬಗೆಹರಿಯವರೆಗೂ ಇದು ಈ ವಿಚಾರದಲ್ಲಿ ಸರ್ಕಾರ ದಯವಿಟ್ಟು ಸ್ಟ್ರಿಕ್ಟ್ ಆಗಿ ನಮ್ಮ ಸಂಬಂಧಪಡ್ತಕ್ಕಂಥ ಜಿಲ್ಲಾಧಿಕಾರಿಗಿರ್ಬೋದು, ತಾವ್ ಯಾವ ರೀತಿಯಲ್ಲಿ ಹೇಳ್ತಿರೋ ಗೊತ್ತಿಲ್ಲ, ಸೂಕ್ತವಾದ ತನಿಖೆಗೆ ದಯವಿಟ್ಟು ನಾನು ಕೋರ್ಕೊಳ್ತೀನಿ. ಲೋಕಾಯುಕ್ತ ತನಿಖೆ ಮಾಡ್ತಿರೋ, CBI ತನಿಖೆ ಮಾಡ್ತಿರೋ, ಅಥವಾ ಸ್ಪೆಷಲ್ ಆಫೀಸರ್ಸ್ ಅನ್ನ ಕಳಿಸ್ಕೊಡ್ತಿರೋ, ಇದಕ್ಕೆ ನಂಗೆ ಗೊತ್ತಿಲ್ಲ. ದಯವಿಟ್ಟು ತಾವು ನನ್ನ ಕ್ಷೇತ್ರದ ಜನತೆಗೆ ರಕ್ಷಣೆ ಕೊಡ್ಬೇಕು. ತಾವೆಲ್ಲ ಬಂದು, ನಾವೆಲ್ಲ ಪಿಕ್ಚರ್ ಅಲ್ಲಿ ನೋಡ್ತಾ ಇದ್ವಿ, ದೊಡ್ಡ ದೊಡ್ಡ ಹಿಟಾಚಿಗಳನ್ನ JCBಗಳನ್ನ ಹಿಡ್ಕೊಂಡು ಬಂದ್ಬಿಟ್ಟು ಜನಗಳನ್ನ ಒಕ್ಲೆಬ್ಸ್ತಕ್ಕಂಥದ್ದು ಪಿಕ್ಚರ್ಗಳಲ್ಲಿ ನೋಡಿದ್ವಿ ಅಧ್ಯಕ್ಷರೇ. ಅದು ನಮ್ಮ shivamogga ದಲ್ಲಿ ಶಾಂತವಾಗಿರ್ತಕ್ಕಂಥದ್ದು, ಯಾವುದೋ ಒಬ್ರು ಕಾರ್ಪೊರೇಟರ್ಗಳು ಕಣ್ಣಿಗೆ ಕಾಣ್ತಕ್ಕಂಥವ್ರೆಲ್ಲ ಕೈವಾಡ ಇದ್ರಲ್ಲಿ ಇದೆ. ಅದನ್ನೆಲ್ಲ ಮನ್ಕೊಂಡು ತಾವು ಸರ್ಕಾರ ನಮ್ಮ ಕ್ಷೇತ್ರದ ಜನತೆಗೆ ತಾವು ಭರವಸೆಯನ್ನು ಕೊಡ್ಬೇಕು ಅಧ್ಯಕ್ಷರೇ.
ಓಕೆ,
ಮೊನ್ನೆ ರಾಜ್ಯಪಾಲರಾದ ಒಂದೇ ಒಂದು ಮಾತು ನನಗೆ ತುಂಬಾ ಇಷ್ಟ ಆಗಿರೋದು, ಸಂಪತ್ತು ಕೆಲವೇ ವ್ಯಕ್ತಿಗಳಲ್ಲಿ ಕೇಂದ್ರೀಕೃತವಾಗುವ ರೀತಿಯ ಅಭಿವೃದ್ಧಿಯನ್ನು ಅಭಿವೃದ್ಧಿ ಎಂದು ಕರೆಯಲು ಸಾಧ್ಯವಿಲ್ಲ. ಅದಕ್ಕಾಗಿ ಅಶಕ್ತರಾಗಿ ಉಳಿದಿರುವ ಜನಸಮೂಹವನ್ನು ಇಡೀ ಆರ್ಥಿಕ ಬೆಳವಣಿಗೆಯಲ್ಲಿ ಭಾಗಿದಾರರನ್ನಾಗಿ ಮಾಡಬೇಕು ಅಂತೀವಿ ಅಧ್ಯಕ್ಷರೇ. ಅವ್ರಿಗೆ ಇರ್ತಕ್ಕಂಥ ದುಡಿಮೆಗಿರ್ತಕ್ಕಂಥ ಜಮೀನು, ತಲೆ ಮೇಲಿರ್ತಕ್ಕಂಥ ಸೂರನ್ನು ನಾವು ಕಿತ್ಕೊಂಡು ಆ ಜನಗಳಿಗೆ ಎಲ್ಲಿ ಕಳಿಸೋದು ಅಧ್ಯಕ್ಷರೇ? ಅವ್ರ್ಯಾರು ಬ್ರಿಟಿಷರಲ್ಲ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂದಂಗೆ ನಮ್ಮ ದೇಶದವರು, ಅವ್ರನ್ನ ಉಳಿಸ್ಕೊಳ್ಳಿ.
ಆಯ್ತು, ವಿಷಯ ಹೇಳಿದ್ರಲ್ಲ.
ದಯವಿಟ್ಟು ತಾವು ಅದಕ್ಕೆ ಸೂಕ್ತವಾದ ತನಿಖೆಗೆ ಆದೇಶ ಮಾಡಬೇಕು.
ಓಕೆ,
ಮತ್ ಸರ್ಕಾರದ ನೋಟಿಫಿಕೇಶನ್ ಆಗಿದೆ, ಗೆಜೆಟ್ ನೋಟಿಫಿಕೇಶನ್, ಕೇವಲ 50 ಎಕರೆ ಲ್ಯಾಂಡ್ ಮಾತ್ರ ಅವ್ರಿಗೆ ಸೇರ್ತಕ್ಕಂಥದ್ದು, ಬಾಕಿ ಎಲ್ಲ ಸರ್ಕಾರಿ ಭೂಮಿ ಅಂತಿದೆ. ಅದಕ್ಕೆ ತಾವೆಲ್ಲ ಸೂಕ್ತವಾದ ರಕ್ಷಣೆ ಕೊಡ್ಬೇಕು. ಮತ್ತೆ ಇದಕ್ಕೆ ಮಣಿವೇಲನ್ ಅನ್ನೋರು ಸೂಕ್ತವಾದ ವ್ಯಕ್ತಿ ಹೌದೋ ಅಲ್ಲೋ ತನಿಖೆ ಆಗ್ಬೇಕು ಅಧ್ಯಕ್ಷರೇ.
ಆಯ್ತಮ್ಮ, ಸರ್ಕಾರ ಉತ್ತರ ಕೊಡ್ತದೆ ಈಗ. Araga Jnanendra.
ಇದಕ್ಕೆ ಸಂಬಂಧಪಟ್ಟಕ್ಕಂಥ ದಾಖಲೆಗಳನ್ನು ನಾನು ತಮ್ಗೆ ಕೊಡ್ತೀನಿ ಅಧ್ಯಕ್ಷರಿಗೆ.
ಆಯ್ತು.
ಮಾನ್ಯ ಅಧ್ಯಕ್ಷರೇ, ಆಯ್ತಾ? ಮಾನ್ಯ ಶಾಸಕರಾದಂಥ ಶಾರದಾ ಪೂರ್ಯನಾಯ್ಕರವರು ಡೀಟೇಲ್ ಹೇಳಿದ್ದಾರೆ.
ತುಂಗಭದ್ರಾ ಸಕ್ಕರೆ ಕಾರ್ಖಾನೆ ವಿಷಯವಾಗಿ ಅಧಿವೇಶನದಲ್ಲಿ ಶಾರದಾ ಪೂರ್ಯನಾಯಕ್ ಅವರು ಪ್ರಸ್ತಾಪಿಸಿದ ಅಂಶಗಳನ್ನು ಅನುಮೋದಿಸಿ thirthahalli ಕ್ಷೇತ್ರದ ಶಾಸಕ Araga Jnanendra ಅವರು ಇನ್ನಷ್ಟು ಅಂಶಗಳನ್ನ ತೆರೆದಿಟ್ಟಿದ್ದಾರೆ. ರೌಡಿಗಳು ಬರ್ತಿದ್ದಾರೆ, ಜನರನ್ನ ಭಯಭೀತರನ್ನಾಗಿ ಮಾಡ್ತಾ ಇದ್ದಾರೆ. ಸೀಲಿಂಗ್ ಲಿಮಿಟ್ಗಿಂತ ಹೆಚ್ಚು ಜಾಗವನ್ನ ಸರ್ಕಾರ ವಶಕ್ಕೆ ಪಡೆಯಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಆದೇಶ ಮಾಡಿ ಅಂತ ಒತ್ತಾಯ ಮಾಡಿದ್ರು. ಈ ಕುರಿತಾಗಿ ಸಂಪೂರ್ಣ ತನಿಖೆ ನಡೆಯಬೇಕು, ಜನರಿಗೆ ರಕ್ಷಣೆ ಕೊಡಬೇಕು ಅಂತ ಒತ್ತಾಯಿಸಿದ್ರು.
ಆಯ್ತಾ? ಮಾನ್ಯ ಶಾಸಕರಾದಂಥ ಶಾರದಾ ಪೂರ್ಯನಾಯ್ಕರವರು ಡೀಟೇಲ್ ಹೇಳಿದ್ದಾರೆ. shivamogga ದಲ್ಲಿರುವ ಶುಗರ್ ಫ್ಯಾಕ್ಟರಿಗೆ ಸರ್ಕಾರ ಒಂದಷ್ಟು ಜಮೀನು ಕೊಟ್ಟಿತ್ತು, ಶುಗರ್ ಫ್ಯಾಕ್ಟರಿ ನಿಂತೋಯ್ತು.
ಸುಮಾರು 3,000 ಚಿಲ್ಲರೆ ಎಕರೆ ಅವ್ರಿಗೆ ಕೊಟ್ಟಿದ್ದು.
1503 ಎಕರೆ ಲೀಸಿಗೆ ಕೊಟ್ಟಿತ್ತು ಸರ್. ನಂತರ ಅವರು ಒಂದು 611 ಎಕರೆ ಡ್ರೈ ವೆಟ್ ಲ್ಯಾಂಡು ಮತ್ತು 1700 ಎಕರೆ ಡ್ರೈ ಲ್ಯಾಂಡನ್ನ ಖರೀದಿ ಮಾಡ್ಕೊಳ್ತಾರೆ.
ಇದು
ಟೋಟಲಿ 3686.
ಇಷ್ಟು ಜಮೀನು ಅವ್ರ ಹತ್ರ ಇತ್ತು. ಅವರು ಶುಗರ್ ಫ್ಯಾಕ್ಟ್ರಿ ನಡೆಸಲಿಲ್ಲ, ನಿಲ್ಲಿಸಿದ್ರು. ಈಗೇನಾಗಿದೆ, ಆ ಸೀಲಿಂಗ್ ಲಿಮಿಟ್ ಪ್ರಕಾರ ಅವರಿಗೆ ಉಳಿಯೋದು 54 ಎಕರೆ ಮಾತ್ರ, ತಮ್ಗೆ ಗೊತ್ತಿದೆ. ಹಾಗಾಗಿ ಈಗ 3,000 ಎಕರೆಗೂ ನಾನೇ ಮಾಲೀಕ ಅಂತೇಳಿ ಹೇಳಿ ಯಾರಿಗೋ ಬೇರೆಯವ್ರಿಗೆ ಸೇಲ್ ಮಾಡಿದ್ದಾರೆ. ಅವರು ಕೂಡ ಬರೋದಿಲ್ಲ, ಇನ್ಯಾರೋ ಬರ್ತಾ ಇದ್ದಾರೆ, ರೌಡಿಗಳು ಬರ್ತಾ ಇದ್ದಾರೆ ಅಲ್ಲಿ. ನಿಮ್ಮ ಮನೆ ಎಬ್ಬಿಸ್ತೀವಿ, ಒಕ್ಲೆ ಎಬ್ಬಿಸ್ತೀವಿ, ಹಾಗೆ ಹೇಗೆ ಅಂತ ಭಯಭೀತರನ್ನಾಗಿ ಮಾಡಿ ಇವ್ರು ಯಾರೋ ಇರೋರು ಪಾಪದವರು ಅವ್ರಿಗೆ ದುಡ್ಡು ಕೊಟ್ಟು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ ಅಂತ ಹಣ ಸಂಗ್ರಹ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಆದ್ರಿಂದ ತಾವು ಜಿಲ್ಲಾಧಿಕಾರಿಗಳಿಗೆ ಆದೇಶ ಮಾಡಿ, shivamogga ಜಿಲ್ಲಾಧಿಕಾರಿಗಳಿಗೆ ಆದೇಶ ಮಾಡಿ, ಸೀಲಿಂಗ್ ಲಿಮಿಟ್ ಪ್ರಕಾರ ಅವ್ರದ್ದು ಎಷ್ಟಿರಬೇಕು ಅಷ್ಟು ಬಿಟ್ಟು ಉಳಿದಿರ್ತಕ್ಕಂಥದ್ದನ್ನ ಸರ್ಕಾರ ತನ್ನ ಸ್ವಾಧೀನಕ್ಕೆ ತಗೊಳ್ಬೇಕು. ಅಲ್ಲಿ 50-60 ವರ್ಷಕ್ಕಿಂತ ಹೆಚ್ಚು ದಿವಸದಿಂದ ಅಲ್ಲಿ ವಾಸ ಮಾಡ್ತಾ ಇದ್ದಾರೆ. ಸರ್ಕಾರಿ ಬಿಲ್ಡಿಂಗ್ಗಳಿದ್ದಾವೆ, ಶಾಲೆಗಳಿದೆ, ವಸತಿ ಶಾಲೆಗಳಿದ್ದಾವೆ. ಹಾಗಾಗಿ ಇದರ ರಕ್ಷಣೆಯನ್ನ ಸರ್ಕಾರ ಮಾಡಬೇಕು. ಅದು ಸರ್ಕಾರಿ ಜಮೀನಾಗಿ ಪರಿವರ್ತನೆ ಆದರೆ 94C 94CC ನಲ್ಲಿ ಅಲ್ಲಿರ್ತಕ್ಕಂಥ ಜನರಿಗೆ ಸಾಗುವಳಿ ಹಕ್ಕುಪತ್ರ ಕೊಡಲಿಕ್ಕೆ ಸರ್ಕಾರ ಬರ್ತದೆ. ಆದ್ರಿಂದ ಈ ರೀತಿ ಭಯಭೀತಿ ವಾತಾವರಣವನ್ನ ತೊಲಗಿಸ್ಬೇಕು, ಅಲ್ಲಿರುವಂಥ ಜನಕ್ಕೆ ರಕ್ಷಣೆ ಕೊಡಬೇಕು. ಯಾರು ಈ ರೀತಿ ಅವ್ರಿಗೆ ಸಂಬಂಧ ಇಲ್ಲದೇ ಇದ್ರೂ ಕೂಡ ಕೆಲವು ರೌಡಿಗಳು ಮತ್ತು ಭೂಕಬಳಿಕೆ ಮಾಡುವಂಥ ವ್ಯಕ್ತಿಗಳು ಹಗಲು ರಾತ್ರಿ ಭಯಭೀತಿ ಪಡಿಸ್ತಾರೆ. ನನ್ನ ಕಾನ್ಸ್ಟಿಟ್ಯೂನ್ಸಿ ಒಂದು ಹಳ್ಳಿನೂ ಕೂಡ ಅದರಲ್ಲಿ ಯರಗನಾಳ ಅನ್ನುವಂತಹದ್ದು ಸೇರಿದೆ. ಇನ್ನು ಅನೇಕ ಜಾಗ ಇದಾವೆ.
ಅಣ್ಣ, ಅದು ಒಂದು ನಿಮಿಷ ಸರ್. ಅದು ಇನಾಮ್ ಲ್ಯಾಂಡ್, ಸಂಪೂರ್ಣ ಇನಾಮ್ ಲ್ಯಾಂಡ್ ಇದೆ ಸರ್. ಆದ್ರೂ ಸಹ ಅದು ಸಹ ಇವತ್ತು ಬೆನ್ನತ್ತಿದ್ದಾರೆ. ಹೇಳಿ ಸರ್ ತಾವು.
ಇನಾಮ್ ಲ್ಯಾಂಡ್ ಅನ್ನು ಕೂಡ ನಂದು ಅಂತ ಹೇಳ್ತಾ ಇದ್ದಾರೆ. ಈ ರೀತಿ ಆಗ್ತಾ ಇದೆ. ನಾವು ಹೋದಾಗ ಅವ್ರು ಬರಲ್ಲ, ರಾತ್ರಿ ಹಗಲು ಆ ಬಡಪಾಯಿಗಳನ್ನ ಹೆದರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ತಕ್ಷಣ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಬೇಕು. ಜನ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅಸಹಾಯಕವಾಗಿ ಅಧಿಕಾರಿಗಳಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ಕೆಲವು ಅಧಿಕಾರಿಗಳು ಕೂಡ ಅವ್ರ ಜೊತೆಗೆ ಶಾಮೀಲಾಗಿರೋಂಗೆ ಕಾಣ್ತಾರೆ. ಹಾಗಾಗಿ ಬಹಳ ಅಪಾಯಕಾರಿ ಸನ್ನಿವೇಶ. ಯಾಕಂದ್ರೆ ಈ ಹಣಕಾಸು ಕೊಟ್ಟರೆ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ತಯಾರಿರುವಂತ ದಾಖಲಾತಿಗಳನ್ನೇ ತಿದ್ದುವಂತ ಅಧಿಕಾರಿಗಳು ಕೂಡ ಇದ್ದಾರೆ shivamogga ತಾಲೂಕು ಆಫೀಸಲ್ಲಿ. ಹಾಗಾಗಿ ಏನಾಗಿದೆ ಎಂತದಾಗಿದೆ ಯಾರಿಗೂ ಕೂಡ ಗೊತ್ತಿಲ್ಲ. ಆದ್ರಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಾವು ನಿರ್ದೇಶನ ಕೊಡಬೇಕು.
ಕಾನೂನು ಭಾಗದಲ್ಲಿ ಅವರು ಕಾನೂನು ಪ್ರಕಾರ ಅಷ್ಟನ್ನು ಸ್ವಾಧೀನಕ್ಕೆ ತಗೊಂಡು ಯಾರು ಕೂಡ ಅದಕ್ಕೆ ಇಳಿದಿದ್ದ ಹಾಗೆ ರಕ್ಷಣೆ ಕೊಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಂತೇನೆ.
ಓಕೆ, ಸರ್ಕಾರ
ಮಾನ್ಯ ಅಧ್ಯಕ್ಷರೇ, ಕಂದಾಯ ಸಚಿವರ ಪರವಾಗಿ
ಕೂತ್ಕೊಳ್ಳಿ.
ತುಂಗಭದ್ರಾ ಸಕ್ಕರೆ ಕಾರ್ಖಾನೆಗೆ ಸಂಬಂಧಿಸಿದಂತೆ ಶೂನ್ಯ ವೇಳೆಯಲ್ಲಿ ಗ್ರಾಮಾಂತರ ಕ್ಷೇತ್ರದ ಶಾಸಕಿ ಶಾರದಾ pooryanaik ಹಾಗೂ thirthahalli ಶಾಸಕ Araga Jnanendra ಅವರ ಪ್ರಸ್ತಾಪಕ್ಕೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಅನುಪಸ್ಥಿತಿಯಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಉತ್ತರಿಸಿದರು. ತುಂಗಭದ್ರಾ ಸಕ್ಕರೆ ಕಾರ್ಖಾನೆಯ ವಿವಾದಾಸ್ಪದ ಜಾಗದಲ್ಲಿರುವ ಯಾವ ರೈತರನ್ನು ಒಕ್ಕಲೆಬ್ಬಿಸುವುದಿಲ್ಲ ಅಂತ ಭರವಸೆ ನೀಡಿದರು. ಆಗ ಶಾಸಕಿ ಶಾರದಾ pooryanaik ಅವರು ಹೈಕೋರ್ಟ್ನಲ್ಲಿ 2013ರಿಂದ ನಡೆಯುತ್ತಿರುವ ಪ್ರಕರಣ ಇತ್ಯರ್ಥವಾಗುವವರೆಗೂ ಯಾವ ಕ್ರಮ ಕೈಗೊಳ್ಳಬಾರದು ಅಂತ ಮತ್ತೆ ಒತ್ತಾಯಿಸಿದ್ರು. ಈ ಬಗ್ಗೆಯೂ ಕ್ರಮ ತಗೋತೀವಿ ಅಂತ ಸಚಿವರು ಈ ವೇಳೆ ಭರವಸೆ ನೀಡಿದ್ರು.
ಪೆಂಡಿಂಗ್ ಇದ್ದಂಗೆ ಇದನ್ನೆಲ್ಲ ಮಾಡಬಾರ್ದಲ್ಲ ಅಧ್ಯಕ್ಷ. ನಾನು ಕೇಳ್ತಿರೋದು 2013ರಲ್ಲಿ ಒಂದು ಕೇಸ್ ಪೆಂಡಿಂಗ್ ಇದೆ ಅವ್ರದ್ದು, ಅದು ಕ್ಲಿಯರ್ ಮಾಡ್ಕೊಂಡ್ ಬರ್ಲಿ.
ಹೌದೌದು ಮಾನ್ಯ ಅಧ್ಯಕ್ಷರೇ,
ಅದಿಲ್ದಂಗೆ ಸರ್ಕಾರ ಅವರು ಜನರನ್ನು ದಾರಿ ತಪ್ಪಿಸ್ತಿದ್ದಾರೆ, ನ್ಯಾಯಾಲಯನೂ ದಾರಿ ತಪ್ಪಿಸ್ತಾ ಇದ್ದಾರೆ.
ಆಯ್ತು, ಅದು ಉತ್ತರ ನೋಡಿ, ಎಲ್ಲ ಡೀಟೇಲ್ ಆಗಿ ಉತ್ತರ ಕೊಟ್ಟಿದ್ದೇವೆ.
ಆಯ್ತು.
ಇದರಲ್ಲಿ ಮಾನ್ಯ ಅಧ್ಯಕ್ಷರೇ, ಅವರಿಗೆ ಆತಂಕ ಇರ್ತಕ್ಕಂಥದ್ದು ಈ ರೈತರನ್ನ ಒಕ್ಕಲೆಬ್ಬಿಸಬಾರದು ಅಂತಕ್ಕಂಥದ್ದು. 19/1/24 ಕರ್ನಾಟಕ ಉಚ್ಚ ನ್ಯಾಯಾಲಯ ರಿಟ್ ಪೆಟಿಷನ್ ನಂಬರ್ 1135 ಇದರಲ್ಲಿ ಕೆಲವು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಅದರಲ್ಲಿ shivamogga ತಾಲೂಕು ಸದಾಶಿವಪುರ ಗ್ರಾಮದ ಸರ್ವೆ ನಂಬರು, ಹಳೆ ಸರ್ವೆ ನಂಬರ್ 66, ಹೊಸ ಸರ್ವೆ ನಂಬರ್ 111. ಮಲವಗೊಪ್ಪ ಗ್ರಾಮದ ಸರ್ವೆ ನಂಬರ್ 71, 50, 55, 73, 45/1. ನಿಧಿಗೆ ಗ್ರಾಮದ ಸರ್ವೆ ನಂಬರ್ 186, ತೊಪ್ಪಿನಘಟ್ಟ ಗ್ರಾಮದ ಸರ್ವೆ ನಂಬರ್ 32, ಹರಿಗೆ ಗ್ರಾಮದ ಸರ್ವೆ ನಂಬರ್ 104/2 ಹಾಗೂ ಹೊಳೆ ಬೆಳಗಲು ಗ್ರಾಮದ ಸರ್ವೆ ನಂಬರ್ 47. ಈ ಜಮೀನುಗಳಲ್ಲಿ ಜಂಟಿ ಖಾತೆ ಜಂಟಿ ಅಳತೆ ಮಾಡಬೇಕು ಅಂತೇಳಿ ಕೋರ್ಟಿಂದ ಆದೇಶ ಆಗಿದೆ ಮಾನ್ಯ ಅಧ್ಯಕ್ಷರೇ. ಅದು ಸಂಪೂರ್ಣ ಆಗೋವರೆಗೂ ಯಾವುದೇ ಕಾರಣಕ್ಕೂ ರೈತರನ್ನ ಒಕ್ಕಲೆಬ್ಬಿಸುವ ಪ್ರಶ್ನೆ ಉದ್ಭವ ಆಗೋದೇ ಇಲ್ಲ. ಆದ್ರಿಂದ ನಿಮ್ಮ
ಸರ್, ನನ್ನ ರಿಕ್ವೆಸ್ಟ್ 2013 ಅಲ್ಲಿ ಇರ್ತಕ್ಕಂಥ ಪೆಂಡಿಂಗ್ ಕೇಸ್ ಫೈನಲ್ ಆಗೋವರೆಗೂ ದಯವಿಟ್ಟು ಯಾವುದೂ ಕ್ರಮ ತಗೊಳ್ಬಾರ್ದು ಅಧ್ಯಕ್ಷ.
ಅಲ್ಲ, ಇದನ್ನ ಅದಕ್ಕೆ ಲಿಂಕ್ ಮಾಡಿದ್ದಾರೆ.
ತಾವೇ ನೋಡಿ,
ಆದ್ರಿಂದ
ಅವ್ರಿಗೆ ಕನ್ಸಿಡರೇಷನ್ ಮಾಡಿ ಅಂದಾಗ ಅವರು ಕೋರ್ಟಿಗೆ ಇದನ್ನ ಕೊಟ್ಟಿಲ್ಲ. 2000 ಅಲ್ಲಿ ಪೆಂಡಿಂಗ್ 13 ಅಲ್ಲಿ ಪೆಂಡಿಂಗ್ ಇರ್ತಕ್ಕಂಥ ಕೇಸನ್ನ ಕೋರ್ಟಿಗೆ ತೋರಿಸಿಲ್ಲ. ಅದು ಮೋಸ ಅಲ್ವಾ? ಕೋರ್ಟಿಗೆ ಮಾಡಿರ್ತಕ್ಕಂಥ ಮೋಸ ಅಲ್ವಾ ಆ ವ್ಯಕ್ತಿ?
ಹೌದು ಹೌದೌದು, ಅದಕ್ಕೆ ನಾವು
ದಯವಿಟ್ಟು ಅದನ್ನ ತಾವು ನೋಡಿ ಗಣನೆಗೆ ತಗೊಳ್ಬೇಕಲ್ಲ.
ಯಾವ ಕಾರಣಕ್ಕೂ ಕೂಡ ರೈತರನ್ನು ಒಕ್ಕಲೆಬ್ಬಿಸುವಂಥ ಪ್ರಶ್ನೆ ಉದ್ಭವ ಆಗೋದಿಲ್ಲ.
ಅವರನ್ನು ರಕ್ಷಣೆ ಮಾಡ್ತೀವಿ. ಈ ಜಂಟಿ ಸರ್ವೆ ಆದಮೇಲೆ ನೀವು ಹೇಳ್ದಂಗೆ ಸರ್ಕಾರ ಯಾವ ರೀತಿ
ಸಾರಿ ಸರ್, ತಾವು ಜಂಟಿ ಸರ್ವೆ ಹೇಳ್ತಾ ಇದ್ದೀರಾ. 2013 ಕೇಸ್ ಪೆಂಡಿಂಗ್ ಇದ್ದಂಗೆ ಹೇಗ್ ಸರ್ ಆಗುತ್ತೆ?
3000
ಅವ್ನು ಮೋಸ ಮಾಡಿದಾನೆ, ಆ ವ್ಯಕ್ತಿ ಕೋರ್ಟಿಗೆ ಮೋಸ ಮಾಡಿದಾಗ್ಲೂ ತಾವು ಇದನ್ನ ಹೇಳ್ತಾ ಇದ್ದೀರಾ.
ಹೌದಮ್ಮ, ಇದು ಸರ್ವೆ
ಈಗ ಅಲ್ಲಿ ಜನ ಹೇಳೋದೇನಂದ್ರೆ ಸರ್, ಒಂದ್ ನಿಮಿಷ ಒಂದ್ ನಿಮಿಷ
2013 ಕೇಸ್ ಪೆಂಡಿಂಗ್ ಇದೆ ಅಲ್ಲ ಸರ್, ಅದು
ಈಗ
ಮೇಡಮ್
ಫೈನಲ್ ಆಗ್ಲಿ
3686 ಎಕರೆ ಅದನ್ನ ವಿಸ್ತೀರ್ಣ ಗುರುತಿಸಬಾರ್ದಾ?
ಸರ್. ಗುರ್ತಿಸಿ ನಾವು ಪ್ರಶ್ನೆ ಅದು ಬರ್ಲಿಲ್ಲ ಇಲ್ಲಿ.
ಅಲ್ಲಲ್ಲ, ಅವರಿಗೆ
ಅದನ್ನ ಸರ್ವೆ ಮಾಡಿ ಜಂಟಿ ಕೋರ್ಟಲ್ಲೇನೆ
ನಾವ್ ಹೇಳ್ತಿರೋದು 2013 ಕೇಸ್ ಪೆಂಡಿಂಗ್ ಇದೆ ಅಲ್ವಾ, ಅದು ಫೈನಲ್ ಆಗ್ಲಿ. ಅವರು 79AB ಬಗ್ಗೆ ಸರ್, ಒಂದ್ ಸೆಕೆಂಡ್ ಸರ್, 79AB ಬಗ್ಗೆ ಅವರು ಚಾಲೆಂಜ್ ಮಾಡಿದ್ದಾರೆ.
ಜನವರಿ 19 ಹೈಕೋರ್ಟೇ ಆದೇಶ ಮಾಡಿದ್ದೆ ಸರ್, ಜಂಟಿ ಸರ್ವೆ ಮಾಡಿ ಆ ನಂತರ ತೀರ್ಮಾನ ತಗೊಳ್ಳಿ ಅಂತ.
ವಿಚಿತ್ರ ಅಂದ್ರೆ ಸರ್ಕಾರನ ಪಾರ್ಟಿ ಮಾಡಿದಾರೆ ಅವರು.
ಹೌದು,
ಹಾ, ಏನ್ ಮಾಡ್ತಿದ್ದಾರೆ?
ಸರ್ಕಾರದ ವಕೀಲರು ಎಂಟ್ರಿ ಆಗದೆ ಇದ್ರೆ ಏನ್ ಮಾಡೋದು?
ಅಲ್ಲ, ಒಂದ್ ಹಿಂಬರ ಕೊಟ್ಟು ಕಳಿಸ್ಬೋದಿತ್ತು ಆ ವ್ಯಕ್ತಿಗೆ.
ಇದು ಪರಿಸ್ಥಿತಿ.
ಯಾರು ಒಬ್ರು ಹಿಂಬರ ಕೊಟ್ಟಿಲ್ಲ ಇದುವರೆಗೂ ನಮ್ ಅಧಿಕಾರಿಗಳು.
ಒಂಥರ ಒನ್ ಸೈಡೆಡ್ ಆಗ್ತಾ ಇದೆ.
ಎಲ್ಲ ಒಂದ್ ಕಡೆಗೆ ಅವ್ರ ಪ್ರೊಟೆಕ್ಷನ್ ನಿಲ್ತಾ ಇದ್ದಾರೆ.
ಜಿಲ್ಲಾಧಿಕಾರಿಗಳ ಕಚೇರಿಯಿಂದನೂ shivamogga ತಾಲೂಕು ಆಫೀಸ್, ಒಂದ್ ನಿಮಿಷ ಒಂದ್ ನಿಮಿಷ, shivamogga ತಾಲೂಕು
2013ನೇ ಕೇಸು ಪೆಂಡಿಂಗ್ ಇದ್ದಂಗೆ ಅವ್ರಿಗೆ ಹೇಗ್ ಸರ್ ಸಿಕ್ತು? ನಮ್ ಲಾಯರ್ಸ್ ಏನ್ ಮಾಡ್ತಿದ್ದಾರೆ? ನಮ್ ಅಡ್ವೊಕೇಟ್ ಜನರಲ್ಸ್ ಕಡೆಯಿಂದಾನು ನಾವು ಇದು ಮಾಡಿದೀವಿ.
ಈಗ
ಈಗ ನಿಮ್ಮೆಲ್ಲ ವಿಚಾರ ಸರ್ಕಾರ ಉತ್ತರ ಕೊಟ್ಟಿದೆ.
ಈಗ ನಾವು
ಇದಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಏನು ವಿಚಾರ ಇದ್ದರೂ ಸರ್ಕಾರ ನೋಟ್ ಡೌನ್ ಮಾಡಿಕೊಂಡು ತಮ್ಮ ಅಧಿಕಾರ ಮುಖಾಂತರ ತನಿಖೆ ಅದಕ್ಕೆ ನಡೆಸ್ತದೆ.
ಅನಂತರ ಮಂತ್ರಿಗಳ ಗಮನಕ್ಕೆ ತರ್ತೇನೆ, ಯಾರು ಕಂದಾಯ ಮಂತ್ರಿಗಳ ಗಮನಕ್ಕೆ ತರ್ತೇನೆ. ಆಮೇಲೆ ವಿವರವಾಗಿರ್ತಕ್ಕಂಥ
2013 ಕೇಸ್ ಪೆಂಡಿಂಗ್ ಇದೆ ಸರ್, ಅದು
ಈಗ ಸದ್ಯಕ್ಕೆ
ಓಕೆ,
ಕ್ಲಿಯರ್ ಆಗೋವರೆಗೂ ಅವ್ರು ಯಾವ್ದು ಮೂವ್ಮೆಂಟ್ ಮಾಡೋ ಹಾಗಿಲ್ಲ.
ಈಗ ನಾನು ಕೊಟ್ಟಿರೋ ಉತ್ತರದಲ್ಲಿ ತಾವು ಹೇಳಿದಾಗೆ ರೈತರನ್ನ ಒಕ್ಕಲೆಬ್ಬಿಸಬಾರ್ದು, ಒಕ್ಕಲೆಬ್ಬಿಸೋದಿಲ್ಲ.
ಆಯ್ತು, ಅದು ನೋಟ್ ಮಾಡಿದ್ದಾರೆ.
ಒಕ್ಕಲೆಬ್ಬಿಸಬಾರ್ದು. ಕೋರ್ಟಿಗೆ ಮಿಸ್ಗೈಡ್ ಮಾಡಿ ಸರ್ವೆ ಮಾಡ್ಲಿಕ್ಕೆ ತಂದಿಯಾನೆ.
ಪೆಂಡಿಂಗ್ ಕೇಸ್ ಹೌದು,
ಅಲ್ಲಿ ಜನ ಸರ್ವೆಗೂ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಮಿಸ್ಗೈಡ್ ಕೋರ್ಟ್ ಎಲ್ಲರಿಗೂ ಮಿಸ್ಗೈಡ್ ಆಗಿರೋದು ಸರ್. ಅದು
ನೀವೇನು ಮಾಡ್ಲಿಕ್ಕೆ ಕೂಡುದು, ಸರ್ವೆ ನೀವು ಯಾರ ಪರವಾಗಿ ಬರ್ತಾ ಇದ್ದೀರಿ ಅಂತ.
ಸರ್ವೆ ಬೇಡ ಸರ್, 2013 ಕೇಸ್ ಕ್ಲಿಯರ್ ಆಗ್ಲಿ.
ಇಲ್ಲ, ಅದರ ಬಗ್ಗೆನೂ ಕ್ರಮ
ಅವನು ಮಾಲೀಕನೇ ಅಲ್ಲ
ಅದು ಇದ್ದಂಗೆ ಹೇಗ್ ಸರ್
ವಹಿಸ್ತೀವಿ ಮಾನ್ಯ
ಅವನು.
ಮಾಡ್ತಾರ ಅವರು?
ಅಧ್ಯಕ್ಷರೇ. 2013 ಕೇಸ್ ಬಗ್ಗೆನೂ ಕೂಡ ಕ್ರಮ ವಹಿಸ್ತೇವೆ.
ಆಯ್ತು.
ಅದು ಕ್ಲಿಯರ್ ಆಗೋವರೆಗೂ ಯಾವುದೇ ರೀತಿ ಕ್ರಮ ತಗೊಳಕ್ ಆಕ್ಚುಲಿ ಅವರಿಗೆ ಸರ್ ಅದನ್ನ ಅವ್ರು ತೋರ್ಸ್ಲೇ ಇಲ್ಲ.
ಜೊತೆಗೆ ಈ 2019ನೇ ತಾರೀಕು ಜನವರಿ 24
ಹೋಗ್ಲಿ, ನಮ್ ಕಡೆಯಿಂದ ನಮ್ಮವ್ರ ಪಾರ್ಟಿ ಇದ್ದವರಾದ್ರೂ 2013 ಕೇಸ್ ಪೆಂಡಿಂಗ್ ಇದೆ ಅಂತ ಹೇಳಿ ಜಡ್ಜ್ ಗಮನಕ್ಕೆ ತಂದಿದ್ರೆ ಅವತ್ತೇನೋ ಆಗ್ತಿತ್ತು, ನಮ್ ರೈತರಿಗೆ ಹೆಲ್ಪ್ ಆಗ್ತಿತ್ತು.
ಸರ್ಕಾರಿ ಅಡ್ವೊಕೇಟ್.
ಏನ್ ಮಾಡ್ತಿದ್ದಾರೆ ಎಲ್ರು?
ಲ್ಯಾಪ್ಸಸ್ ಆಗಿರ್ಬೋದು, ಇದನ್ನೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ಕ್ರಮ ತಗೊಳ್ತೀವಿ ಮಾನ್ಯ ಅಧ್ಯಕ್ಷ.
ಓಕೆ, ಕಾಫಿಗೆ ಸಂಬಂಧಪಟ್ಟಾಗೆ ಪ್ರತಿಪಕ್ಷ
ಧನ್ಯವಾದಗಳು ಅಧ್ಯಕ್ಷರೇ, ಕೊನೆಗೂ ನನ್ನ ಮಾತಿಗೆ ಒಂದ್ ನಾಲ್ಕು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ.
ಸನ್ಮಾನ್ಯ ಅಧ್ಯಕ್ಷರೇ.
ನಮ್ಮಲ್ಲಿ ಹಾಗೆ ಇವತ್ತಲ್ಲ.